ಎಲ್ಲರಿಗೂ ನಮಸ್ಕಾರ. ಇದು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಈ ಹೋಟೆಲ್ ಬಂದ್ಬಿಟ್ಟು ತುಮಕೂರು ಬೆಂಗಳೂರು ಸೆಂಟ್ರಲ್ ಇದೆ. ಬೆಂಗಳೂರಿಂದ ತುಮಕೂರು ಹೋಗೋಕೆ ದಾರಿಲಿ ಬರುತ್ತೆ. ಹೋಟೆಲ್ ಹೆಸರು ಕಾಮಧೇನು ಅಂತ. ಈ ಹೋಟೆಲ್ನ ಒಂದು ಇನ್ಫಾರ್ಮೇಷನ್ ನಿಮ್ಗೆ ಹಾಕೋಣ ಅಂತ ನೋಡ್ತಾ ಇದ್ದೀನಿ. ನೀವು ಎಲ್ಲರೂ ಕೇಳಿಸ್ಕೊಳ್ಳಿ, ನೋಡ್ಕೊಳ್ಳಿ, ಇದಕ್ಕೆ ಆದಷ್ಟು ಕಂಪ್ಲೇಂಟ್ ಮಾಡಿ. ಇಡ್ಲಿ ವಡೆ ಎಷ್ಟು ತಗೊಂಡ್ರು? ಹಾಂ, ಬೇರೆ ಯಾರೋ ಕೇಳಿದ್ರ ಅಲ್ಲಿ? ಹಾಂ, ಏನು ಕೇಳಿದ್ರು? ಏನು ಕೇಳ್ತಾ ಇದ್ರೆ? Sir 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 ಇಲ್ಲಿ ಮಾತಾಡಿ ಸರ್. ಸರ್ ಹೇಳಿ ಸರ್, ಏನಾಗ್ತಿದೆ ಹೇಳಿ ಸರ್, ಹೇಳಿ ಹೇಳಿ ಏನಾಗ್ತಿದೆ ಹೇಳಿ ಹೇಳಿ ಸರ್, ಹೇಳಿ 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 ಏನಾಗ್ತಿದೆ ಹೇಳಿ.
ಏನಿಲ್ಲ, ದುಡ್ಡು ಕೊಟ್ರೆ ದುಡ್ಡು ಬಿಸಾಕ್ತಾನೆ.
ಹಾಂ ಹಾಂ
ಹಾ, ಏನು ಏನ್ ದುಡ್ಡೇನು ಸುಮ್ಮನೆ ಬರ್ತಾನೆ, ನಾವು ಕಷ್ಟಪಟ್ಟು ಮಾಡೋದು.
ಹಾಂ, ಮತ್ತೆ ಮತ್ತೆ ಹೇಳ್ತಾ ಮತ್ತೆ ಹೇಳಿ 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 ಹೇಳಿ.
ಏ ಏನಂತ ಇಡ್ಲಿ ವಡೆ ಕೊಡಲ್ಲ ಅಂತಾನೆ, ಇಡ್ಲಿ ಕೇಳಿದ್ರೆ ಇಡ್ಲಿ ಕೊಡಲ್ಲ ಅಂತಾನೆ.
ಇಡ್ಲಿ ವಡೆ ಎಷ್ಟು ತಗೊಂಡ್ರು? ಹಾಂ, ಎಷ್ಟು ಹೇಳಿದ್ರು?
ಹಾ, ಬರೀ ವಡೆ ತಗೊಂಡ್ರೆ ಏನ್ ಮಾತ್ರ ಏಯ್ ಸುಮ್ಮನಿರ್ಬೇಕು ನಮ್ಗೆ.
ಹಾಂ ಹೇಳಿ. ಹಾಂ, ಹೇಳ್ಗುರು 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 ನೀನು ಹೇಳ್ಗುರು ಹೇಳ್ಗುರು ನೀನು ನೀನು ಹೇಳ್ಗುರು ನೀನು ಹೇಳ್ಗುರು ಹೇಳ್ಗುರು ನೀನು ಹೇಳು.
ಇಲ್ಲ ನಿಂತ್ಕೊಬೇಕು.
ಹಾಂ ಹೇಳಿ, ಇಲ್ಲ ಹೇಳಿ, ಇಲ್ಲ ಹೇಳಿ, ಇಲ್ಲ ಹೇಳು, ಇಲ್ಲ ಹೇಳು, ಎಲ್ಲರಿಗೂ ಗೊತ್ತಾಗ್ಲಿ. ಇಲ್ಲಿದೆ ನೋಡಿ ಇವನು ವ್ಯಕ್ತಿ, ಇವನು ಕ್ಯಾಶಿಯರ್ ಕೂತಿದ್ದಾನೆ. ಸೀನಿಯರ್ ಸಿಟಿಸನ್ ಹೋದ್ರು ದುಮ್ ದಿಮಾಕು ದುರಹಂಕಾರ ಮಾಡ್ತಾನೆ. ಜೊತೆಗೆ ಇವನು ಹೇಳ್ತಾನೆ ಬರೀ ಇಡ್ಲಿ ಮಾತ್ರ ಕೊಡಲ್ವಂತೆ, ಇಡ್ಲಿ ವಡೆ ತೊಗೋಬೇಕಂತೆ, ಎಂಬತ್ತು ರೂಪಾಯಿ ಅಂತೆ. ನೋಡಿ ಡ್ರೈವರ್ಗಳೆಲ್ಲ ನೋಡಿ, ಡ್ರೈವರ್ ಕಂಡಕ್ಟರ್ ಎಲ್ಲ ಮುಖ ಮುಚ್ಕೋತಾ ಇದ್ದಾರೆ ನೋಡಿ. ಇವರು ಇವನು ಯಾರೋ ಒಬ್ಬ ಡ್ರೈವರ್ ಇದ್ದಾನೆ ಇಲ್ಲಿ, ಇವನು ಇವನು ಇದ್ದಾನೆ ಡ್ರೈವರ್, ಇವನು ಡ್ರೈವರ ಕಂಡಕ್ಟರ್ ಗೊತ್ತಿಲ್ಲ. ಫುಲ್ ನಾವು ವಿಡಿಯೋ ಮಾಡೋಕೆ ಹೋದರೆ ಫುಲ್ ಆವಾಜ್ ಆಗ್ತಾ ಇದ್ದಾನೆ. ಜೊತೆಗೆ ನಮ್ಮ ಮೊಬೈಲ್ ಕೂಡ ಕಿತ್ಕೊಂಡ ಅವನು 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 ಕ್ಯಾಶಿಯರ್ ಜೊತೆ ಸೇರಿಕೊಂಡು ನಮ್ಮ ಮೊಬೈಲ್ ಕಿತ್ಕೊಂಡು ಫುಲ್ಲು ಇದು ಮಾಡ್ದ. ಫುಲ್ಲು ನಾವು ಗಲಾಟೆ ಮಾಡೋಕೆ ಯಾವಾಗ ಸ್ಟಾರ್ಟ್ ಮಾಡಿದ್ವಿ, ನಾವು ಯಾವಾಗ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಅವಾಗ ಅವನು ಫುಲ್ ಆವಾಜ್ ಹಾಕಿ ಸ್ಟಾರ್ಟ್ ಮಾಡ್ದ. ನೋಡಿ ಇದೇ ವ್ಯಕ್ತಿ ಅವನು. ಈ ವ್ಯಕ್ತಿ ನೋಡ್ಕೊಳ್ಳಿ, ಇವನು ಯಾರೋ ಗೊತ್ತಿಲ್ಲ, ಯಾವ ಡಿಪ್ಪನೋ ಗೊತ್ತಿಲ್ಲ, ಯಾವ ಬಸ್ ಗೊತ್ತಿಲ್ಲ ಇವನು. ಬಟ್ ಆ ಬಸ್ಸಲ್ಲಿದ್ದ. ಅವನಿಗೆ ಕೇಳಿದ್ರೆ ನಾವು ಅವ್ನು ನಮ್ಮ ಹತ್ರ ಫುಲ್ ಗಲಾಟೆ ಮಾಡ್ತಾ ಇದ್ದಾನೆ. ಅವನಿಗೆ ಸಂಬಂಧ ಇಲ್ಲದ ವಿಷಯದಲ್ಲಿ ಪಬ್ಲಿಕ್ ಪ್ಲೇಸಲ್ಲಿ ನಾವು ವೀಡಿಯೋ ಎಲ್ಲಿ ಬೇಕಾದ್ರೆ ಮಾಡ್ಬೋದು. ಬಟ್ ಅವನು ಕೆ ಎಸ್ ಅಧಿಕ ಅಧಿಕಾರಿಗಳು ನೋಡಿ ಅವ್ರು ಯಾರು ಇದ್ದಾರೆ. ಈ ವ್ಯಕ್ತಿ ಎಲ್ಲರೂ ಕಂಡ್ರೆ ನೋಡಿ ವಿಡಿಯೋ ಮಾಡ್ತಾ ಇದೀವಿ. ವಿಡಿಯೋ ಮಾಡಿದಾಗ ಇವ್ನು ಯಾರೋ ಗೂಂಡಾ ಥರ ಮಾಡ್ತಾನೆ ಇವನು. ಅವ್ನು ಬಂದಿರೋದು ಅಲ್ಲಿ ಕೊಡ್ತಾರೆ, ತಿನ್ಕೊಂಡು ಹೋಗ್ತಾನೆ. ಇವನು ಹಾಕೋ ಓಟ್ಗೆ ಹಿಂಗಾಗಿದ್ದು ಬೇರೆಯವ್ರಿಗೆ ಎಷ್ಟು ದುಡ್ಡಿನ ಬರೆ ಬೀಳುತ್ತೆ ಅಂತ ಗೊತ್ತಿಲ್ಲ ಅವನಿಗೆ. ಕೆ ಎಸ್ ಆರ್ ಕೆ ಅಧಿಕಾರಿಗಳು ಯಾರು ಇದ್ದೀರಾ, ಚೇರ್ಮನ್ಗಳು ಯಾರು ಇದ್ದೀರಾ, ಎಮ್ ಡಿಗಳು ಯಾರು ಇದ್ದೀರಾ, ಈ ವಿಡಿಯೋ ನೋಡಿ. ಇಲ್ಲಿ ಪಾರ್ಕ್ ಮಾಡೋಕೆ ಪರ್ಮಿಷನ್ ಇಲ್ಲ. ಸೀನಿಯರ್ ಸಿಟಿಸನ್ಗೆ ಇವ್ನು ಕೊಡೋ ಮರ್ಯಾದೆ ನೋಡಿ, ಇವನು ಹೆಂಗೆ ದುಡ್ಡು ಎಸ್ತಾನೆ, ಹೆಂಗೆ ದಿಮಾಕು ದುರಂಕಾರ ತೋರಿಸ್ತಾನೆ. ಇವ್ನು ಡ್ರೈವರ್ ಅವನು, ಆ್ಯಕ್ಚುಲಿ ಅವನು ಅಂಗಡಿಯವನು. ಈ ಬಸ್ಗಳು ನೋಡಿ, ಇವೆಲ್ಲ ಬಸ್ಗಳು ಹಾಕಿದ್ದಾರೆ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ.
ಇದನ್ನು ಖಂಡಿತವಾಗಿ ಸ್ವಲ್ಪ ಇದನ್ನ ಆಲೋಚನೆ ಮಾಡಿ ನೋಡಿ. ಬೇರೆಯವ್ರಿಗೆ ದುಡ್ಡಿನ ಬರೆ ಬೀಳಬಾರ್ದು, ಹೋಟೆಲ್ಗಳಲ್ಲಿ ದಿಮಾಕು ದುರಂಕಾರ ತೋರಿಸ್ಬಾರ್ದು. ಇಲ್ಲ ನಿಮ್ಮ ಕೈಲಾದರೆ ನೀವೇ ಬೇಕಾದ್ರೆ ಒಂದು ಹೋಟೆಲ್ನ ಓಪನ್ ಮಾಡಿ ಕೆ ಎಸ್ ಆರ್ ಸಿ ಡಿಪೋಯಿಂದ, ಇಲ್ಲ ಯಾವುದೇ ಥರದ ಸಪೋರ್ಟ್ ಮಾಡಿ. ಡ್ರೈವರ್ಗಳು ಮೊದಲು ತಿಳ್ಕೊಳ್ಳಿ, ನಿಮ್ಮ ಒಬ್ಬರು ಊಟಕ್ಕೋಸ್ಕರ ನೂರು ಜನದ ಊಟದ ಮೇಲೆ ಹೊಟ್ಟದ ಮೇಲೆ ಹೊಡಿಬಾರ್ದು ಅಷ್ಟೇ. ಇದು ನಮ್ಮದು ಉದ್ದೇಶ. ಬೇರೆ ಯಾವುದೇ ಥರದ ಯಾವುದೇ ಕಾರಣಕ್ಕೂ ಅಲ್ಲಿ ಹಿಂಗೆ ಮಾಡ್ತಾಯಿದ್ದಾರೆ ಹಂಗೆ ಮಾಡ್ತಾಯಿದ್ದಾರೆ ಅನ್ನೋ ಉದ್ದೇಶ ಅಲ್ಲ. ಉದ್ದೇಶ ಇದ್ರದ್ದೇ. ಬೇರೆಲ್ಲ ಕಮಿಟ್ ಮಾಡಿ, ಇದನ್ನ ಜಾಸ್ತಿ ಶೇರ್ ಮಾಡಿ, ಕೆ ಎಸ್ ಆರ್ ಸಿ ಅಧಿಕಾರಿಗಳಿಗೆ ಮುಟ್ಟೋ ತನಕ ಶೇರ್ ಮಾಡಿ. Thank you very much, ಧನ್ಯವಾದಗಳೆಲ್ಲರಿಗೂ. ಇದನ್ನು ನಿಮ್ಮ ಫ್ರೆಂಡ್ಸು ಎಲ್ಲರಿಗೂ ಶೇರ್ ಮಾಡಿ.